ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ ಜೊತೆಯಾಗಿ ಸೇರಿ ಜೆ ಪಿ ಪಾಟೀಲ್ಗೆ ಪಾಠ ಕಲಿಸ್ಬೇಕು ಅಂತ ಮುಂದಾಗ್ತಿದ್ದಾರೆ. ಇದರ ನಡುವೆ ಜೆ ಪಿ ಪಾಟೀಲ್ ಭಾರ್ಗವಿ ಮನೆಗೆ ಬಂದಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವೃಂದ ತನ್ನ ಮಾವನ ಮನೆಯಲ್ಲಿ ತನ್ನ ಜಾಗವನ್ನ ಭದ್ರ ಮಾಡ್ಕೊಂಡಿದ್ದಾಳೆ. ಮಾವನ ಮನಸ್ಸನ್ನ ಗೆದ್ದಿದ್ದಾಳೆ. ಮಾವನಿಗೆ ವಿರುದ್ಧವಾಗಿರ್ತಕ್ಕಂಥ ಪೆನ್ ಡ್ರೈವ್ ಅನ್ನ ಕೂಡ ಸರ್ವನಾಶ ಮಾಡಿದಾಳೆ. ಇದೆಲ್ಲದರ ನಡುವೆ ಇದ್ದ ಕಡೆ ಭಾರ್ಗವಿ ಜೊತೆಯಾಗಿ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಪ್ಪನ ವಿರುದ್ಧವಾಗಿ ಅರ್ಜುನ್ ಭಾರ್ಗವಿ ಜೊತೆ ನಿಂತಿದ್ದಾರೆ. ಇದರ ನಡುವೆ ರವೀಂದ್ರ ಭಟ್ಕಳ್ ಅವರ ಮನಸ್ಸನ್ನ ಕೂಡ ಗೆಲ್ಲೋದ್ರ ಜೊತೆಗೆ ಭಾರ್ಗವಿ ಮನಸ್ಸನ್ನ ಕೂಡ ಗೆಲ್ಲೋದಕ್ಕೆ ಶುರುವಾಗಿದ್ದಾರೆ ಅರ್ಜುನ್. ಇಲ್ಲಿ ಭಾರ್ಗವಿ ತನ್ನ ತಂದೆಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಅಪ್ಪ ಪ್ರೀತಿಯಿಂದ ಕೊಡಿಸಿದಂತ ಆ ಒಂದು ಬೈಕನ್ನ ಅಡ್ವಿಡೋಕೆ ಸಾರಿ ಅಡ್ವಿಡೋಕಲ್ಲ ಮಾರಾಟ ಮಾಡೋಕೆ ಮೆಕ್ಯಾನಿಕ್ ಶಾಪ್ಗೆ ಹೋಗ್ತಾರೆ. ಅಲ್ಲಿ ಅವರು ಕೂಡ ಹೇಳ್ತಾರೆ, ಏನಮ್ಮ ಮೆಕ್ಯಾನಿಕ್ ಶಾಪ್ಗೆ ಬಂದು ಇದನ್ನ ಮಾರಾಟ ಮಾಡ್ತಿದ್ಯಾ, ಇಷ್ಟು ಒಳ್ಳೆ ಕಂಡೀಷನ್ ಅಲ್ಲಿದೆ, ಮತ್ತೆ ಗಾಡಿ ತಗೋಬೇಕು ಅಂದ್ರೆ ತುಂಬಾ ಹೆವಿ ಅಮೌಂಟ್ ಆಗುತ್ತೆ, ಯಾಕೆ ಅಂತ ಪ್ರಶ್ನೆ ಮಾಡಿದಾಗ ಈಗ ಅದರ ಅವಶ್ಯಕತೆ ಇದೆ, ಅದಕ್ಕೋಸ್ಕರನೇ ಅಂತ ಭಾರ್ಗವಿ ಹೇಳ್ತಾರೆ. ಸರಿ ಆಯ್ತು ಅಮ್ಮ, ನನಗೆ ಕಸ್ಟಮರ್ ಸಿಕ್ಕಿದ್ರೆ ಮಾತಾಡಿ ನೋಡ್ತೀನಿ ಅಂದಾಗ ಇಲ್ಲಿ ಅರ್ಜುನ ಕಣ್ಸನ್ನೆ ಮಾಡ್ತಾರೆ. ಇಲ್ಲಿ ಗೊತ್ತಾಗ್ಬಿಡತ್ತೆ, ಖಂಡಿತ ಕೊಡಿಸ್ತೀನಿ ಅಮ್ಮ ನಿನಗೆ ದುಡ್ಡನ್ನ ಅಂತ ಭಾರ್ಗವಿಗೆ ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ್ ಭಾರ್ಗವಿ ಹತ್ರ ಏನ್ ಮಾಡ, ನಿಜವಾಗ್ಲೂ ಕೂಡ ನಿಮ್ಗೆ ಈ ಒಂದು ಬೈಕ್ ಮೇಲೆ ತುಂಬಾನೇ ಎಮೋಷನ್ಸ್ ಸೆಂಟಿಮೆಂಟ್ ಅಲ್ವಾ ಅಂತಂದ್ರೆ ಹೌದು, ಇಲ್ಲದೆ ಇರತ್ತಾ ಅಪ್ಪ ನಿಜವಾಗ್ಲೂ ನನಗೆ ಪ್ರೀತಿಯಿಂದ ಕೊಡಿಸಿದಂತ ಬೈಕ್ ಇದು, ಖಂಡಿತವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಪ್ಪ ನನಗೆ ಈ ಒಂದು ಗಿಫ್ಟ್ ಕೊಡ್ತಾರೆ ಅಂತ. ಖಂಡಿತವಾಗ್ಲೂ ಅಪ್ಪ ಪ್ರೀತಿಯಿಂದ ಗಿಫ್ಟ್ ಕೊಡ್ಸಿದ್ರು. ಆ ಗಾಡಿ ನೋಡಿದಾಗ ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಆದ್ರೆ ಏನ್ ಮಾಡ್ಲಿ, ಆದ್ರೆ ನನ್ನ ಅಪ್ಪ ಎಷ್ಟು ಕಷ್ಟಪಟ್ಟು ಆ ಒಂದು ಗಾಡಿ ತಗೊಂಡ್ ಬಂದಿದ್ದಾರೆ ಅನ್ನೋ ವಿಷಯ ನನ್ಗೆ ಆ ಕ್ಷಣ ಗೊತ್ತಿರ್ಲಿಲ್ಲ. ಆದ್ರೆ ನಂತರ ಗೊತ್ತಾಯ್ತು ನನ್ನಪ್ಪ ಅವ್ರ ಗಾಡಿ ಮಾರಿ ಲೋನಲ್ಲಿ ಆ ಒಂದು ಬೈಕನ್ನ ತಂದು ನನಗೋಸ್ಕರ ತಂದು ಕೊಟ್ಟಿದ್ರು ಅಂತ. ನನ್ನ ಅಪ್ಪ ಅಮ್ಮನ ಕುಣಿಸ್ಕೊಂಡು ಆ ಒಂದು ಬೈಕಲ್ಲಿ ಹೋದಾಗ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ, ಸ್ವರ್ಗವನ್ನೇ ನನ್ನ ಅಪ್ಪ ಅಮ್ಮನಿಗೆ ದರಗಿಳಿಸಿ ಏನೋ ಸಾಧನೆ ಮಾಡಿದೆ ಅಂತ ಹೇಳಿ ಅನ್ನಿಸ್ತಿತ್ತು ಅಂತ ತನ್ನ ಒಂದು ಮೆಮೊರಿಯನ್ನ ಇಲ್ಲಿ ಅರ್ಜುನ್ ಜೊತೆ ಹಂಚ್ಕೋತಾರೆ. ಅರ್ಜುನ್ಗೂ ಕೂಡ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ತದನಂತರ ಭಾರ್ಗವಿ ಹೋಗ್ತಿದ್ದಾಗ ಇಲ್ಲಿ ಮೆಕ್ಯಾನಿಕ್ ಅವರು ನನ್ನ ಹತ್ರ ಯಾಕೆ ದುಡ್ಡು ಕೊಟ್ರೆ, ನೀವೇ ಭಾರ್ಗವಿಗೆ ಕೊಡ್ಬಹುದಿತ್ತಲ್ವಾ ಅಂದಾಗ ಭಾರ್ಗವಿ ತುಂಬಾ ಅಂದ್ರೆ ತುಂಬಾ ಸ್ವಾಭಿಮಾನಿ ಹೆಣ್ಮಗಳು, ಹಾಗಾಗಿ ಅವ್ರಿಗೆ ದುಡ್ಡು ಕೊಟ್ರೆ ಅವರು ತಗೊಳ್ಳೋದಿಲ್ಲ ಅಂತ ಗೊತ್ತು. ಹಾಗೆ ನನಗೆ ಅವರು ಸ್ವಾಭಿಮಾನದಿಂದಲೇ ಇರಬೇಕು, ಹಾಗೆ ತಲೆ ತಗ್ಸೋದು ನಂಗೆ ಇಷ್ಟ ಆಗೋದಿಲ್ಲ, ಅದೇ ಕಾರಣಕ್ಕೆ ನಿಮಗೆ ಕೊಟ್ಟಿದ್ದು ನೀವು ಇದನ್ನ ಕೊಟ್ಬಿಡಿ ಅಂತ ಅರ್ಜುನ್ ಹೇಳಿದಾಗ ಖಂಡಿತ ಕೊಡ್ತೀನಿ, ನಿಮ್ಮಂತ ಒಬ್ಬ ಒಳ್ಳೆ ಹುಡುಗ ನಮ್ಮ ಭಾರ್ಗವಿಗೆ ಸಿಕ್ಕಿರೋದು ಅವಳ ಪುಣ್ಯ, ನಿಜವಾಗ್ಲೂ ತುಂಬಾನೇ ಖುಷಿ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಇಷ್ಟು ದಿನ ಟಗರು ಪುಟ್ಟಿ ಬೇಡ ಅಂತ ಅನ್ಕೊಂಡಿದ್ದಂತ ಅರ್ಜುನ್ ಮನಸ್ಸಲ್ಲಿ ಮತ್ತೆ ಪ್ರೀತಿಯ ಮೊಳಕೆ ಹೊಡೆದ ಭಾರ್ಗವಿ ಅಂದ್ರೆ ಟರ್ಕು ಟಗರು ಪುಟ್ಟಿ ಮೇಲೆ ಪ್ರೀತಿಯಾಗಿದೆ, ಪ್ರೀತಿಯಲ್ಲಿ ತೇಲ್ತಿದ್ದಾರೆ ಅರ್ಜುನ್ ಅಂತಾನೆ ಹೇಳ್ಬೋದು. ತದನಂತರ ಮನೆಗೆ ಬರ್ತಾರೆ. ಅಪ್ಪನ ರೂಮಲ್ಲಿ ನಿಂತು ಫೋಟೋ ಮುಂದೆ ನೋಡ್ಕೊಂಡು ಮಾತಾಡ್ತಿದ್ದಾರೆ. ಅಪ್ಪ ನಿಜವಾಗ್ಲೂ ನೀವು ನನಗೆ ಯಾವತ್ತಿದ್ರು ಸೂಪರ್ ಹೀರೋನೇ, ಈಗಲೂ ಕೂಡ ಹೀರೋನೇ, ಖಂಡಿತವಾಗ್ಲೂ ನೀವು ಇಷ್ಟೆಲ್ಲ ಮಾಡ್ತಿದ್ರ ಅಂದ್ರೆ ಅದಕ್ಕೆ ಶಕ್ತಿ ಪ್ರಸಾದ್ ಅಂಕಲೇ ಕಾರಣ. ಫ್ರೆಂಡ್ಸ್ ನಿಮ್ಮನ್ನ ಹಾಳು ಮಾಡಿದ್ದಾರೆ, ವಿಕ್ಕಿ ಒಳ್ಳೆಯವನು ಅನ್ಕೊಂಡು ನೀವು ಈ ರೀತಿ ಎಲ್ಲ ಮಾಡ್ತಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಅವನು ಕೆಟ್ಟವನು ಅಂತ ಗೊತ್ತಾದ್ರೆ ಖಂಡಿತ ನೀವೇ ಕೇಸನ್ನ ಹಿಂದೆ ಸರಿತೀರಾ ಅನ್ನೋದು ನನಗೆ ಗೊತ್ತು. ನೀವು ಚಿಕ್ಕ ಮೊದಲಿಂದಾನೂ ಕೂಡ ಪ್ರತಿ ಕೇಸನ್ನ ಗೆಲ್ತಾ ಬಂದಿದ್ರೆ, ಯಾವುದೇ ಒಂದು ತಪ್ಪು ಹಾದಿಯನ್ನ ತುಳಿದೆ ಅಂತ ನೀವು ಇವತ್ತು ಇಂಥ ತಪ್ಪು ಮಾಡೋದು ನಂಗೆ ಇಷ್ಟ ಆಗ್ತಿಲ್ಲ. ಖಂಡಿತ ನೀವು ತಪ್ಪು ಮಾಡೋದಕ್ಕೆ ನಾನು ಅವಕಾಶ ಕೂಡ ಮಾಡಿಕೊಡುವುದಿಲ್ಲಪ್ಪ. ನಿಮ್ಮನ್ನ ಚಿಕ್ಕದ್ರಿಂದ ನೋಡ್ತಾ ಬಂದಿದ್ದೀನಿ, ನಿಮ್ಮ ಥರನೇ ನಾನು ಲಾಯರ್ ಆಗಬೇಕು ಅಂತ ಆಸೆಪಟ್ಟು ಎಲ್ ಎಲ್ ಬಿ ಮಾಡಿದೆ. ಆದರೆ ಒಂದಿನ ನೀವು ಒಂದು ಮಾತನ್ನ ಹೇಳಿದರೆ ಖಂಡಿತವಾಗ್ಲೂ ನನಗಿಂತ ದೊಡ್ಡ ಲಾಯರ್ ಆಗ್ತೀಯ ಅಂತ. ಆ ಒಂದು ಮಾತೆ ನನ್ನ ಲಾಯರ್ನಿಂದ ಆಚೆ ಬರುವುದಕ್ಕೆ ಕಾರಣ. ಯಾಕಂದರೆ ಎಂದೂ ಕೂಡ ನಿಮ್ಮನ್ನು ಮೀರಿಸುವಷ್ಟು ನಾನು ಬೆಳೆಯೋದಕ್ಕೆ ಇಷ್ಟ ಇಲ್ಲ. ಯಾವತ್ತೂ ನೀವೇ ನಂಬರ್ ಒನ್ ಆಗಿರಬೇಕು ಅನ್ನುವಷ್ಟು ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ, ಆರಾಧಿಸ್ತೀನಿ ಅಪ್ಪ ಅಂತ ಹೇಳ್ತಿದ್ದಾರೆ. ಜೊತೆಗೆ ಖಂಡಿತವಾಗ್ಲೂ ವಿಕ್ಕಿ ಎಂಥವನು ಅಂತ ಗೊತ್ತಾದರೆ ನೀವು ಹೊರಗಡೆ ಬರ್ತೀರಾ, ನೀವೇ ಅವನಿಗೆ ಶಿಕ್ಷೆ ಕೊಡಿಸ್ತೀರಾ. ಆನಂತರ ನೀವು ಏನು, ನಿಮ್ಮ ವ್ಯಕ್ತಿತ್ವ ಎಂಥದ್ದು ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಖಂಡಿತವಾಗ್ಲೂ ಸಂಧ್ಯಾಗೆ ನ್ಯಾಯ ಸಿಗಬೇಕು, ಸಿಕ್ಕೇ ಸಿಗತ್ತೆ. ನಾನು ಅವಳ ಜೊತೆ ಜೊತೆ ನಿಂತು ನ್ಯಾಯ ಕೊಡಿಸ್ತೀನಿ, ಜೊತೆಗೆ ನಿಮ್ಮನ್ನು ಕೂಡ ಕಾಪಾಡ್ಕೋತೀನಿ. ನಿಮ್ಮ ಹೆಸರಿಗೆ ಯಾವುದೇ ರೀತಿ ಕಳಂಕ ಬರ್ತಿರೋ ಹಾಗೆ ನಾನು ನೋಡ್ಕೋತೀನಿ. ಖಂಡಿತ ನೀವು ತಪ್ಪು ಮಾಡ್ತಿರೋ, ನೀವು ಸರಿ ದಾರಿಗೆ ಬಂದೇ ಬರ್ತೀರಾ. ನಿಮಗೆ ಗೊತ್ತಿಲ್ಲದೆ ಈ ಎಲ್ಲ ತಪ್ಪುಗಳು ಆಗ್ತದೆ, ಖಂಡಿತ ಗೊತ್ತಾದ್ರೆ ಹೊರಗಡೆ ಬರ್ತೀರಾ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಜೆ ಪಿ ಪಾಟೀಲ್ ಅಲ್ಲಿ ಬರ್ತಾರೆ. ಏನು ನನ್ನ ಫೋಟೋ ನೋಡ್ಕೊಂಡು ಏನು ಈ ರೂಮಲ್ಲಿ ಇಷ್ಟೊತ್ತಲ್ಲಿ ಮಾತನಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಏ ಅದಕ್ಕೆ ಹೇಳಿ ಜವಾಬ್ದಾರಿನೇ ಇಲ್ಲ ನಿನಗೆ ಅಂದಾಗ, ಇನ್ನು ಮುಂದೆ ನಿಮ್ಮ ಜವಾಬ್ದಾರಿಯುತ ಮಗನಾಗಿ ನಡ್ಕೋತೀನಪ್ಪ, ಖಂಡಿತವಾಗ್ಲೂ ಆ ಕೆಲಸ ಮಾಡ್ತೀನಿ ಅಂತ ಇಂಡೈರೆಕ್ಟ್ ಆಗಿ ಹೇಳಿ ಹೋಗ್ತಿದ್ದಾರೆ. ಇಲ್ಲಿ ಜೆ ಪಿ ಪಾಟೀಲ್ನ ನಿಮ್ಮನ್ನ ಹಾದಿಗೆ ತರ್ತೀನಿ, ತಪ್ಪಾದಿಲ್ಲಿರೋ ನಿಮ್ಮನ್ನ ಸರಿ ಹಾದಿಗೆ ತರ್ತೀನಿ ಅಂತ. ಪಾಪ ನಿಜವಾಗ್ಲೂ ಅರ್ಜುನ್ ಇನ್ನೋಸೆಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವ್ರ ಅಪ್ಪ ಯಾರ್ದೋ ಕುತಂತ್ರಕ್ಕೆ ಬಲಿ ಆಗ್ತಿದ್ದಾರೆ ಅಂತ ಅನ್ಕೋತಿದ್ದಾರೆ. ಬಟ್ ಮೊದ್ಲಿಂದ ಕುತಂತ್ರ ಬುದ್ಧಿ ಮಾಡ್ಕೊಂಡೇ ನ್ಯಾಯ ಗಿಟ್ಟಿಸ್ಕೊಂಡು ಗೆದ್ಕೊಂಡು ಬಂದಿರೋದು ಅನ್ನೋದು ಇನ್ನೂ ಕೂಡ ಇಲ್ಲಿ ಅರ್ಜುನ್ಗೆ ಗೊತ್ತಿಲ್ಲ. ಗೊತ್ತಾದ್ರೆ ಏನ್ ಮಾಡ್ತಾರೆ ಅಂತ ಕೂಡ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗುವುದಿಲ್ಲ. ತದನಂತರ ಇಲ್ಲಿ ನಿಜವಾಗ್ಲೂ ಬೃಂದಾಗೆ ಕಾಲ್ ಮಾಡ್ತಾರೆ ಇಲ್ಲಿ ಕಲ್ಪನಾ. ಯಾಕಂದ್ರೆ ಇಲ್ಲಿ ಅಮ್ಮ ಬೇಡ ಅಂತಾರೆ, ಪೂರ್ಣಿ ಅವರು ಬೇಡ ಅವಳ ಹತ್ರ ನಾವು ದುಡ್ಡು ಕೇಳೋದು ಅಂತ. ಆದ್ರೆ ಅಣ್ಣನ ಪರಿಸ್ಥಿತಿ ಈ ಇಷ್ಟು ಮಟ್ಟಿಗೆ ಹದಗೆಟ್ಟಿದೆ. ಐದಾರು ಲಕ್ಷ ರೂಪಾಯಿ ಹೊಂದಿಸೋದು ಕಷ್ಟ ಆಗುತ್ತೆ. ಭಾರ್ಗವಿ ಐವತ್ತು ಸಾವಿರನ ಬೈಕ್ ಮಾರಿ ತರ್ಬೋದು, ಕಷ್ಟ ಜೀವನ ನಡೆಸ್ಬೋದು. ಆದ್ರೆ ದುಡ್ಡನ್ನ ಹೊಂದಿಸೋದು ಅಷ್ಟು ಸುಲಭ ಅಲ್ಲ. ನಾವು ಹೋದ್ರೆ ಐದು ಸಾವಿರ ಕೂಡ ಹುಟ್ಟಲ್ಲ. ಹಾಗಾಗಿ ನಮ್ಗೆ ಇರೋದೇ ಬೃಂದ ಅಂತ ಹೇಳಿ ಬೃಂದಾಗೆ ಕಾಲ್ ಮಾಡ್ತಾರೆ. ಆ ಕಡೆ ಬೃಂದ ಕೂಡ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಅಮ್ಮ ಅನ್ಕೊಂಡು ಅಮ್ಮನ ಮೇಲೆ ರೇಗ್ತಿದ್ದಾಳೆ. ಏನಮ್ಮ ನಿಮ್ ಸವಾಸನೆ ಬೇಡ ಅಂತ ಅನ್ಕೊ ಅನ್ಕೊಂಡು ಬಂದ್ರು ಕೂಡ ನೀವ್ ಯಾಕೆ ನನ್ನ ಬೆಂಬೆ ಬಿಡದೆ ಕಾಡ್ತಿದ್ರ, ನನ್ಗೆ ಕಾಲ್ ಮಾಡ್ತಿದ್ರ ಅಂದಾಗ ಅದು ನಾನು ಕಲ್ಪನಾ ಬೃಂದ ಅಂದಾಗ ನೀವ ಏನು ಹೇಳಿ ಅಂತ ಹೇಳ್ತಿದ್ದಾಳೆ. ಅಪ್ಪನ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಿದೆ ಅಲ್ವಾ ಬೃಂದ ಅಂತ ಹೇಳಿದಾಗ ಹಾ ಗೊತ್ತು, ಏನೀಗ ಅಂದಾಗ ಡಾಕ್ಟರ್ ಐದಾರು ಲಕ್ಷ ರೂಪಾಯಿ ಖರ್ಚಾಗತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ದುಡ್ಡು ಬೇಕಾಗಿದೆಯಮ್ಮ, ಹಾಗಾಗಿ ಬೇರೆಯವ್ರ ಹತ್ರ ಯಾರ ಹತ್ರ ಕೇಳೋದು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೋಸ್ಕರ ನಿನ್ನ ಹತ್ರ ಕೇಳೋಣ ಅಂತ ಕಾಲ್ ಮಾಡಿದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಬೃಂದ ಯಾಕೆ ಗೊತ್ತಾಗಿಲ್ಲ, bhargavi ಎಲ್ ಎಲ್ ಬಿ ಇದ್ದಾಳಲ್ಲ ಅವಳ ಹತ್ರ ಹೋಗಿ ಕೇಳಿ ಅಂತ ಹೇಳ್ತಾರೆ. ಪ್ಲೀಸ್ ದಯಮಾಡಿ ದಯವಿಟ್ಟು ಆ ರೀತಿ ಎಲ್ಲ ಮಾತಾಡಬೇಡ ಬೃಂದ, ನಿನ್ಗೂ ಕೂಡ ಗೊತ್ತು ಎಷ್ಟು ಕಷ್ಟ ನಮಗೆ ಅಂತ ಅಂತ ಹೇಳ್ತಿದ್ದಾಗೆ ಸರಿ ಆಯ್ತು ನನ್ನ ಹತ್ರ ಏನಿಲ್ಲ ಕೇಳಿ ನೋಡ್ತೀನಿ ಅಂತ ಬೃಂದ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ತದನಂತರ ಇಲ್ಲಿ ಡೋರ್ನ ಓಪನ್ ಮಾಡಿದ್ರೆ ಜಿ ಪಿ ಪಾಟೀಲ್ ಭಾರ್ಗವಿ ಮನೆಗೆ ಬಂದಿದ್ದಾರೆ. ಇಲ್ಲಿ ಭಾರ್ಗವಿ ಮನೆಗೆ ಬರ್ತಿದ್ದಾಗೆ ಅಮ್ಮನ ಮೇಲೆ ಸಿಡದೇಳ್ತಿದ್ದಾರೆ. ಎಂತ ಒಂದು ಜಾಗದಲ್ಲಿ ಇಟ್ಕೊಂಡು ಇಷ್ಟೊಂದು ದುರಂಕಾರ, ಕೊಬ್ಬು, ಅಹಂಕಾರ, ಗರ್ವನ ನಿಮ್ಗೆ ಕೊಟ್ಟಿರೋ ದುಡ್ಡನ್ನ ಎಸೆಯುವಷ್ಟು ಬಿಸಾಡುವಷ್ಟು ಇಂಥ ಒಂದು ಜಾಗದಲ್ಲಿ ಇಟ್ಕೊಂಡು ಇಷ್ಟೆಲ್ಲ ದೌಲತ್ ತೋರಿಸ್ತೀರಾ ಅಂದ್ರೆ ಹೇಗಿರ್ಬೇಕು? ನಿಜವಾಗ್ಲೂ ಕೂಡ ನಿಮ್ಮಂತ ಮಗಳನ್ನ ನಾನು ಸೊಸೆ ಅಂತ ಒಪ್ಕೋತಿದ್ನ, ಲವ್ ಮಾಡಿ ಬಂದ್ಲು ಅಂತ ಸೇರಿಸ್ಕೊಂಡೆ. ಆದ್ರೆ ಮೊದಲೇ ಇಂಥ ಕೊಂಪೆಲ್ ಬೆಳೆದಿರೋಳು ಅಂತ ಗೊತ್ತಿದ್ದಿದ್ರೆ ಮನೆಗೂ ಕೂಡ ಸೇರಿಸ್ತಿರ್ಲಿಲ್ಲ. ಒಬ್ಬ ಮಗಳನ್ನ ನನ್ನ ಮನೆ ಕಳ್ಸಿದ್ದಲ್ದೆ ಇನ್ನೊಬ್ಳನ್ನ ಕೂಡ ನನ್ನ ಮೇಲೆ ಚೀವ್ ಚೂ ಬಿಟ್ಟಿದ್ದೀರಾ ನೀವು ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಿದ್ದಾರೆ. ಅದು ಹಾಗಲ್ಲ ಬೀಗ್ರೆ ಅಂತ ಹೇಳಿ ಮಾತಾಡೋಕೆ ಮುಂದಾಗ್ತಿದ್ದಾಗೆ, ಯಾರು ಬೀಗ್ರು, ನಿಮ್ ಬೀಗ್ರ ನಾನು, ತೂ ಈ ಜಾಗಕ್ಕೆ ಬರೋಕೆ ನಂಗೆ ಅಸಹ್ಯ ಆಗುತ್ತೆ. ಆದ್ರೂ ಕೂಡ ಆ ಭಾರ್ಗವಿ ಹೆತ್ತ ಮಹಾಶಯ ಹೇಗಿದ್ದಾನೆ ಅಂತ ನೋಡ್ಬೇಕು ಅಂತಾನೆ ನಾನು ಇಲ್ಲಿಗೆ ಬಂದಿರೋದು. ಎಲ್ಲಿದ್ದಾನೆ ಅವನು, ಮನೇಲಿದ್ದಾನ ಒಳಗಡೆ ಅಂತ ಕೇಳ್ತಿದ್ದಾರೆ ಜೆ ಪಿ ಪಾಟೀಲ್. ಇಲ್ಲ, ಅವರು ಹಾಸ್ಪಿಟಲ್ಗೆ ಹೋಗಿದ್ದಾರೆ ಅಂತ ಸುಳ್ಳು ಹೇಳೋಕೆ ಪೂರ್ಣಿ ಅವರು ಮುಂದಾಗ್ತಾರೆ. Because ಇವರಿಬ್ರು ಭೇಟಿ ಆಗಬಾರ್ದು ಅನ್ನೋದು ಅವರ ಇಂಟೆನ್ಷನ್ ಆಗಿರತ್ತೆ. ಆದ್ರೆ ಇಲ್ಲಿ ಕಲ್ಪನಾ ಅವರು ಯಾರದು ಅದಕ್ಕೆ ಅಂತದ್ದಾಗೆ ಹೆಣ್ಮಕ್ಳನ್ನ ಬಿಟ್ಟು ಮಾತಾಡಿಸ್ತಿದ್ದಾನೆ ಅಂದ್ರೆ ಯಾವನವನು ಅಂತ ಅನ್ಕೊಂಡು ನುಗ್ಗೇ ಬಿಡ್ತಾರೆ. ನುಗ್ಗಿದ್ದೆ ಕಲ್ಪನಾನ ಮೊದಲು ನೋಡ್ತಾರೆ. ನೀನು ಕಲ್ಪನಾ ಮುರಳಿ ಹೆಂಡತಿ ಅಲ್ವಾ, ನಿನ್ ಗಂಡನ್ ಜೀವಾವಧಿ ಆಗಿದೆ, ನೀನ್ ಇಲ್ಲಿ ನೋಡಿದ್ರೆ ಇಲ್ಲಿದೆಯಲ್ಲ ಅಂತ ಜಿ ಪಿ ಪಾಟೀಲ್ ಹೇಳ್ತಿದ್ದಾಗೆ ಜೆ ಪಿ ಪಾಟೀಲ್ನ ನುಡೆ ಅವರು ಕೂಡ ಬೆಚ್ಚ ಬೀಳ್ತಿದ್ದಾರೆ. ನಂತರ ಫುಲ್ ಡೋರ್ ಓಪನ್ ಮಾಡ್ತಾರೆ. ರವೀಂದ್ರ ಭಟ್ಕಳ್ ಅವ್ರನ್ನ ನೋಡಿ ನಿಜವಾಗ್ಲೂ ಜೆ ಪಿ ಪಾಟೀಲ್ಗೆ ಶಾಕ್ ಆಗ್ತದೆ. ಏನದು ರವೀಂದ್ರ ಭಟ್ಕಳ, ಭಾರ್ಗವಿ ರವೀಂದ್ರ ಭಟ್ಕಳ್ ಮಗ್ಳ, ರವಿ ನೀನಾ ಅಂತ ಅನ್ಕೋತಾರೆ. ನಂತರ ರವೀಂದ್ರ ಅವರ ಮೇಲೆ ಸಿಡಿದೇಳ್ತಾರೆ. ಇಲ್ಲಿ ಅವರನ್ನ ಕೂಡ ನೋಡಿ ಕೆಂಡ ಕಾರ್ತಾರೆ. ಜೆ ಪಿ ಪಾಟೀಲ್ ಅಂದ್ರೆ ಮೊದ್ಲೇನೆ ರವೀಂದ್ರ ಭಟ್ಕಳ್ ಅವ್ರಿಗೆ ಆಗೋದಿಲ್ಲ, ಇಬ್ಬರೇ ಮುಖಾಮುಖಿ ಆಗುತ್ತೆ. ಇದು ಎಲ್ಲದರ ನಡುವೆ ಅವರು ಎಕ್ಸಿಟ್ ಆಗ್ತಿದ್ದಾಗೆ ಜೆ ಪಿ ಪಾಟೀಲ್ ಭಾರ್ಗವಿ ಎಲ್ಲಿಗೆ ಬರ್ತಾಳೆ. ಭಾರ್ಗವಿ ಬರ್ತದಾಗೆ ಅತ್ತೆ ಅಮ್ಮ ತುಂಬಾನೇ ನೋವಲ್ಲಿದ್ದಾರೆ. ಏನಾಯ್ತು ಏನು ಅಪ್ಪ ಆರಾಮಿದಾರಲ್ವಾ ಅಂದಾಗ ಜೆ ಪಿ ಪಾಟೀಲ್ ಮನೆಗೆ ಬಂದಿದ್ರು ಅಂತ ಹೇಳ್ತಾರೆ. ಜಿ ಪಿ ಪಾಟೀಲ್ ಮನೆಗೆ ಬಂದಿದ್ರ ಅಂತ ಭಾರ್ಗವಿ ಕೂಡ ಶಾಕ್ ಆಗ್ತಿದ್ದಾಳೆ. ಹಾಗಿದ್ರೆ ಜೆ ಪಿ ಪಾಟೀಲ್ ಬಂದು ರವೀಂದ್ರ ಅವ್ರಿಗೆ ಏನ್ ಮಾಡಿರ್ಬಹುದು, ರವೀಂದ್ರ ಅವರ ಪರಿಸ್ಥಿತಿ ಹೇಗಿದೆ, ಇಬ್ಬರ ನಡುವಿನ ಆ ಒಂದು ಮಹಾ ರಹಸ್ಯದ ಗುಟ್ಟು ಏನಿದೆ, ಇಲ್ಲಿ ಅರ್ಜುನ್ ಅಪ್ಪನ ವಿರುದ್ಧ ನಿಲ್ಲೋಕೆ ಕೋರ್ಟ್ಗೆ ಎಂಟ್ರಿ ಕೊಡ್ತಾ ಏನಾಗುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.